ಗುದುಮುರಿ ಹಿಡ್ಯಂಗ್ ಕಾಣಿಸ್ತದೆ ಇದು.
ಮಕ್ಕಳ ಮಕ್ಕಳು ಹಿಡಿಯಂಗ ಕಾಣ್ತದ್ರಿಪ್ಪ.
ಹಳ್ಳೂರು ಸತ್ಯವ ಕಾಕ ಅವರು ಹೇಳಿದ್ರು.
ಹೌದು ಹೌದು, ಏನ್ ಹೇಳಿದ್ರಿಪ್ಪ?
ಏ ಮಗನ, ಏನು ಮಾತಾಡಬೇಕು ಅದು ಮಾತಾಡ ತಿಳಿದ್ರು ಅವ್ರು.
ಹೌದು ಹೌದು.
ನಾವೊಂದು ಮಾತ ಏನು ಹೇಳಿದ ಎಲ್ಲಿಗೆ ಒಯ್ದು ಮುಟ್ಸ್ಯಾರ.
ಹೌದು ಹೌದು.
ಮಹಾಭಾರತದಾಗ ಪಂಡು ರಾಜಾಗ ಇಬ್ರು ಹೆಂಡ್ರು.
ಹೌದು ಹೌದು. ಹೌದು.
ಹೌದಲ್ಲ?
ಹೌದು.
ಪಂಡು ರಾಜಾಗ ಕುಂತಿ ಮಾತ್ರ ಇಬ್ರು ಹೆಂಡ್ರು.
ಹೌದು.
ನಾ ಹಾಡೋದು ಖರೆ ಅದ, ಇಲ್ಲ ಅನ್ನಂಗಿಲ್ಲ.
ಹೌದು.
ಖರೆ ಬ್ರಹ್ಮ ವೇದಿಕೆ ಮ್ಯಾಗ ಎಂದೂ ಜಾನಪದ ಮೂವತ್ತು ವರ್ಷ ನನ್ನ ಲಿಸ್ಟ್ದಾಗಿಲ್ಲ. ಹಿಮ್ಮ್ಯಾಳದವ್ರು ಪಾರ್ಗಳು ಹಾಡಿದ್ರು.
ಹೌದು ಹೌದು.
ನೀ ಅವ್ರಿಗೆ ಬಿಟ್ಟಿದ್ಯೋ ಏನ ಅವ್ರು ನಿನಗೆ ಬಿಟ್ಟಾರ?
ಹಾ, ಬೇಕಲ್ಲ.
ಹೌದಾ?
ಹೌದಲ್ಲ?
ರಿಂಗಣದಾಗ ಇದ್ರಿ ಅಲ್ಲ ಒಳಗ.
ನೀ ಅವ್ರಿಗೆ ಬಿಟ್ಟಿದ್ಯೋ ಏನ ಅವ್ರು ನಿನಗೆ ಬಿಟ್ಟದಾರು?
ಹೌದು ಹೌದು.
ಏನು ಹೇಳ್ದಿ? ಕೊಟ್ಟದ ಮನೆಗೆ, ಹುಟ್ಟಿದ ಮನೆಗೆ ಹೊಳ್ಳಿ ಬಂದಾರ ಕಟ್ಟಿ ಬಡಿತಾರ ತಿಳಿ ಯಾಕೆ ಅಂದಿದೆ ನಾನು?
ಹೌದಾ?
ಅದಕ್ಕೆ ಉದಾಹರಣೆಯನ್ನು ಕೊಟ್ಟಿ. ಪಂಡೂರಾಜ.
ಹೌದು.
ನೋಡ್ರಿ, ನಾವೊಂದು ದೃಷ್ಟಾಂತ ಕೊಟ್ಟು ಹೇಳಿದ ಅದಕ್ಕೆ.
ಹೌದು.
ದೊಡ್ಡ ಮನಿ ಅದ ಖರೆ, ಅವನಿಗೆ ಪುರುಷತ್ವ ಇರ್ಲಿಕ್ಕಂದ್ರ ಆ ಹೆಣ್ಮಗಳು ಅಲ್ಲೇ ಇರಬೇಕು ಏನ ತವ್ರ ಮನೆಗೆ ಬರಬೇಕು?
ಹೌದು ಹೌದು.
ಮತ್ತ ಪಂಡು ರಾಜಾಗ ಪುರುಷತ್ವ ಇದ್ದಿತ್ತಲ್ಲ, ಕುಂತಿ ಮಾದ್ರಿ ತವ್ರ ಮನೆಗೆ ಬಂದ್ರ್ಯಾನು?
ಹೌದು ಹೌದು.
ಕೇಳ್ತಾರ.
ಹೌದು.
ಪುರಾಣ ಪಂಡಿತರಿದ್ರಿ.
ಹೌದು.
ಪಂಡು ರಾಜಾಗ ಪುರುಷತ್ವ ಇಲ್ಲ ಅಂತೇಳಿ ನಿಮಗೆ ಯಾರು ಹೇಳಿದ್ರು?
ಹೌದು ಹೌದು.
ಕುಂತಿ ದುರ್ವಾಸ ಭಕ್ತಿ ಮಾಡ್ಯಾಳ, ಇರ್ಲಿ, ಅದು ಒತ್ತಟ್ಟಿ ಇರ್ಲಿ.
ಹೌದು.
ಪಂಡು ರಾಜಾಗ ಪುರುಷತ್ವ ಇತ್ತು ಖರೆ.
ಹೌದು.
ಎಷ್ಟೋ ಮಂದಿ ಲಗ್ನ ಆಗ್ಯಾರ, ಪುರುಷತ್ವ ಅದ.
ಹೌದು.
ಖರೆ ಮಕ್ಕಳು ಎಲ್ಲಾರ ಕಾಲಾಗ ಅರಕೇರಿ ಗುಡ್ಡಕ್ಕೆ ಹೋಗ್ತಾರ, ಮಹಾಳಿಂಗರಾಯ ಮುತ್ತೆ ಹರಕೆ ತೊಡ್ತಾರ ಇಲ್ಲ?
ಹೌದು.
ಪುರುಷತ್ವ ಅದ.
ಹೌದು.
ಖರೆ ಮಕ್ಕಳಿಲ್ಲ.
ಹೌದು.
ವಿಚಾರ ಮಾಡ್ರಿ, ಎಲ್ಲಿ ಹೋಗಿ ಮುಡ್ತದ.
ಹೌದು.
ಪುರುಷತ್ವೇ ಹ್ಯಾಂಗದ ಅನ್ನೋದು ನಿಮಗೊಂದು ಮಾತು ಹೇಳ್ತ.
ಹೌದು ಹೌದು.
ಗಂಡ ಚಿಗರಿ ಹೆಣ್ಣು ಚಿಗರಿ ಎರಡೂ ಯಾನ್ ಮಾಡಗತ್ತಾವ?
ಭೋಗ.
ಕಾಮದ ಆಟ ಆಡಗತ್ತಾವ.
ಹೌದು.
ಅದು ನೋಡಿದ ಬಳಕ ಪಂಡು ರಾಜಾಗ ಯಾನ ಇಚ್ಛೆ ಆಯ್ತು.
ಹೌದು.
ಪಂಡು ರಾಜಾಗ ಇಚ್ಛೆ ಆಯ್ತು.
ಹೌದು.
ಖರೆ ಅವಾಗ ಪಂಡು ರಾಜ ಅದ್ರಾಗ ಒಂದು ಗಂಡ ಚಿಗರಿಗೆ ಬಾಣ ಇಟ್ಟು ಹೊಡೆದ.
ಹೌದು.
ಹೊಡೆದ ಹೊಡೆದ ಬಳಕ ಹೆಣ್ಣು ಚಿಗರಿ ಶ್ರಾಪ ಕೊಡ್ತು.
ಹೌದು.
ನೀ ಯಾವಾಗ ನಾವು ಇಬ್ರು ಗಂಡ ಹೆಂಡತಿ ಕುಡು ಸಮಯದೊಳಗ ನನ್ನ ಗಂಡಗ ಅಗಲಿಸಿದೆ ಅಂದ್ರ ನಿನ್ನ ಹೆಂಡತಿಗೆ ಮುಟ್ಟು ಸಮಯದಾಗ ನಿನಗ ಅದೇ ಕ್ಷಣಕ್ಕೆ ಪ್ರಾಣ ಹೋಗ್ಲಿತ್ತೇಳಿ.
ಹೌದು ಹೌದು, ಶಾಪ ಕೊಟ್ಟಳು.
ಮತ್ತ ಮುಂದೆ ಕುಂತಿ ಮಾದ್ರಿ ಇಬ್ರು ಹೆಂಡ್ರು.
ಹೌದು.
ಇಚ್ಛೆ ಆದ ಬಳಕ ಹೆಂಡತಿಗೆ ಮುಟ್ಟಲಕ್ ಹೋದ, ಪ್ರಾಣ ಹೋಯ್ತು.
ಹೌದು.
ಮತ್ತೆ ಹೆಂಡತಿಗೆ ಮುಟ್ಟಲಕ್ ಹೋಗ್ಯಾನ ಅಂದ್ರೆ ಇಚ್ಛೆ ಆದ ಬಳಿಕ ಅಲ್ಲಿ ಅವನಿಗೆ ಪುರುಷತ್ವ ಬಂದ ಬಳಕ ಮುಟ್ಟೆನತಿಯೋ ಏನ್ ಹಂಗೆ ಮುಟ್ಟೆನೋ?
ಹೌದು ಹೌದು.
ವಿಷಯ ರೂಟ್ ಹಿಡಿದು ಹೋಗ್ಬೇಕು.
ಹೌದಾ?
ಇನ್ನೊಂದು ಮಾತ, ಪೇಜ್ ಬಗ್ಗೆ ಬಹಳ ಹೇಳದಿ ಒತ್ತಿ ಕೊಟ್ಟು.
ಹೌದು.
ನಾವೇ ಬರಿಬೇಕು, ನಾವೇ ಬರಿಬೇಕು.
ಹೌದು.
ಎಲ್ಲಾನೇ ನಾವೇ ಬರಿಬೇಕಂದಿ.
ಹೌದು.
ಇನ್ನೂ ಒಂದು ಮಾತ ಯಾನು, ಏನು ಸತ್ಯವಾನನ ಮಡದಿ ಸಾವಿತ್ರಿ.
ಹೌದಾ?
ಸತ್ಯವಾನನ ಮಡದಿ
ಸಾವಿತ್ರಿ.
ಭೋಗದಾಗಿತ್ತು ಗಂಡ ಸೈಯುದಂತೇಳಿ.
ಹೌದು.
ಹೌದಲ್ಲ?
ಹೌದು.
ಮತ್ತ ಅಕ್ಕಿನೇ ಬರದಾಳದು, ಅಲ್ಲಿ ಯಾಕೆ ಉಳಿತು?
ಹೌದು ಹೌದು.
ಗಂಡ ಹೆಂಡತಿ ಲಗ್ನ ಮಾಡ್ತಾರ.
ಹೌದು.
ಗಂಡ ಹೆಂಡತಿ ಕೂಡುದು ಯಾರು ಕಲಿಸ್ಯಾರ ಅಂತ ಕೇಳ್ತಾರದು.
ಹೌದು
ಅದು ಹುಟ್ಟು ಸಂಸ್ಕಾರ ಅದು.
ಹೌದಾ?
ಎದಕ್ಕರಿ ಒಯ್ದು ಎದಕ್ಕರಿ ಹಚ್ಚಬೇಡ, ವಿಷಯ ರೂಟ್ ಹಚ್ಚು.
ಹೌದು.
ಸತ್ಯವಾನ ಮಾಡಿದ ಸಾವಿತ್ರದ ಹೇಳ್ತಿ ಹೇಳ್ತಿ ಕೇಳು.
ಹೌದು.
ಸತ್ಯವಾನ ಸತ್ತನತೀಯೋ ಏನ ಇಲ್ಲತ್ತೀಯೋ?
ಸತ್ತಿದ.
ಅವನು ಯಾನು ಬರ್ದಿತ್ತು, ಬರ್ದಾಗೆ ಆಗಿತ್ತೋ ಏನಿಲ್ಲೋ?
ಆಗ್ಯದ.
ನಾರದ ಮಹರ್ಷಿ ಹೇಳಿದ ಯಾರಿಗೆ? ಸಾವಿತ್ರಿಗೆ ಮುಂದಿನ ಮಾತು ನಿನ್ನ ಗಂಡಂದ ಇಟ್ಟೆ ಆಯುಷ್ಯದ ಅಂತೇಳಿ.
ಹೌದು.
ಖರೆ ತನ್ನ ಪತಿವ್ರತ ಧರ್ಮದಿಂದ ಅಕ್ಕಿ ತನ್ನ ಗಂಡಗೆ ಹೊಳ್ಳಿ ಪಡೆದಾಳ, ಪ್ರಯತ್ನ ಮಾಡ್ಯಾಳ. ಖರೆ ಗಂಡಲ್ಲಿ ಸತ್ತನ, ಅವನ ಕೊಳ್ಳಿ ಹಗ್ಗ ಬಿದ್ದಿತ್ತೋ ಏನ ಇಲ್ಲೋ?
ಹೌದು ಹೌದು.
ಅವ ಏನು ಬರ್ದಿದ ಭಗವಂತದ ತೆಪ್ಸಲ್ಕ ಬಂದದೇನು?
ತಪ್ಸಲಕ್ ಬಂದಿಲ್ಲ.
ಸತ್ ಬಳಕ ಮುಂದಾಗುದು ಹೇಳಬೇಡ, ಅವ ಸತ್ಯದೋ ಏನು ಉಳಿದಿದ್ದು?
ಹೌದು ಹೌದು.
ಏನು ಮಾತಾಡಕತ್ತೀರಿ ನೀವು? ವಿಷಯ ಹೇಳಿದೆ ಅಂಶದ ಮುತ್ಯ.
ಹೌದು.
ನೋಡ್ರಿ ಎಲ್ಲಿದ್ ಒಯ್ದು ಎಲ್ಲಿ ಹಚ್ಚಿದ್ರು. ಅಂಶದ ಮುತ್ಯ ಕಾರಿಕ ಭಂಡಾರ ಕೊಟ್ಟ ಹೆಣ್ತಿಗಿ ಮುಟ್ಟೆ ಇಲ್ಲ ಖರೆ. ನಾಲ್ಕು ಮಂದಿ ಧರ್ಮರು ಮುಂದೆ ಸಾವಿರದ ಏಳ್ನೂರು ಮಠ ಮನಿ ಬೆಳೆದ.
ಹೌದು.
ಹ್ಯಾಂಗತ್ತೆ ಕೇಳ್ತಾರ.
ಹೌದು.
ಸತ್ಯಂ ಕಾಕ, ನಿನ್ನ ಲಿಸ್ಟ್ದಾಗ ಮೂವತ್ತು ವರ್ಷ ಹಾಡಿರೈತೆ ಕರೆ, ಇತ್ತಿತ್ತಲಾಗ ನಾಲ್ಕೇ ವರ್ಷ ಐತಿ ಲಿಸ್ಟ್ದಾಗ alagi pintu master ಬಂದಾನ.
ಹೌದು ಹೌದು.
ಎಲ್ಲಾರು ಬ್ಯಾರೇನೆ ಮಾತಾಡ್ತಾರ, ನಾನೇ ಬೇರೆ ಮಾತಾಡ್ತೇನೆ.
ಹೌದು.
ಹೇಳ್ತ ಕೇಳು.
ಬರ್ಲಿ.
ದೇವ ಋಷಿನೇ ಬೇರೆ,
ದೇವ ಋಷಿನೇ ಬೇರೆ,
ಸಿದ್ಧ ಪುರುಷನೇ ಬೇರೆ.
ಹೌದು.
ಮಾನವರೇ ಬೇರೆ.
ಹೌದು.
ಮಹಾತ್ಮರೇ ಬೇರೆ, ಯೋಗಿ ಪುರುಷರೇ ಬೇರೆ.
ಹೌದು.
ಅಂಶದ ಮತ್ತೆ ನಾದ ಅಂಶದ ಅವ ಸಿದ್ಧ ಪುರುಷವ.
ಹೌದು.
ಅದು ಸತ್ಯಯುಗದ ಕಾಲ.
ಹೌದು ಹೌದು.
ಅದು ದ್ವಾಪರ ಏನದ, ಸತ್ಯದ ಕಾಲಿತ್ತು.
ಹೌದು.
ಇದು ಕಲಿಯದ.
ಇದು ಕಲಿ.
ಆ ಸುದ್ದಿಗೆ ಹೋಗಬೇಡ. ಈಗ ನಿನಗ ಮಾತು ಕೇಳತ್ತ.
ಹೌದು.
ನೀ ಹೇಳ್ದಲ್ಲ ಕಾರಿಕ ಭಂಡಾರದಿಂದೇ ಮಕ್ಕಳಾಗ್ಯಾವ.
ಹೌದು.
ಆಗುದು ಖರೆ, ಅವನಲ್ಲೆಟ್ಟ ತಾಕತ್ತಿತ್ತು.
ಹೌದು.
ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಾಗ ಜಗದ್ಗುರು ರೇವಣ ಸಿದ್ಧ ಹುಟ್ಟಿ ಬಂದದ್ದು ಖರೆಯೇನು ಸುಳ್ಳು?
ಖರೆ ಅದ.
ಹೌದಲ್ಲ?
ಹೌದು.
ಅವಾಗ ಹುಟ್ಟ್ಯಾನಂದ್ರೆ ಈಗೂ ಕಲ್ಲಾಗ ಹುಟ್ಟಬೇಕಾಗಿತ್ತು, ಒಬ್ಬನಿಗೆ ಹುಟ್ಟುದು ತೋರ್ಸು. ನಿನ್ನಂತೇನೆ ಹೋಗು ನೀವತ್ತು.
ಹೌದು.
ಸತ್ಯದ ಕಾಲೇ ಬೇರೆ, ಈಗಿನ ಕಾಲ ಬೇರೆ. ನಾ ಮಾತು ನಿನಗ ಪ್ರಶ್ನೆ ಕೇಳುದು ಈಗಿನ ಸುದ್ದಿ ಕೇಳಿದ್ದು ನಿನಗ.
ಹೌದು.
ಈಗಿನ ಹೆಣ್ಮಕ್ಳು ಏಸು ಮಂದಿ ಬಂದಿಲ್ಲ ಹೊಳ್ಳಿ ಮನೆಗೆ.
ಹೌದು ಹೌದು.
ಆ ಜಗದ್ಗುರು ರೇವಣ ಸಿದ್ಧ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಾಗ ಕಲ್ಲಿನಾಗ ಹುಟ್ಟ್ಯಾನ, ಈಗ ಯಾಕೆ ಹುಟ್ಟಂಗಿಲ್ಲ?
ಹೌದು ಹೌದು.
ದೈವದವ್ರ ತೂಕ ಹಾಕ್ರಿ, ಎಲ್ಲಾರ ಹಾಡಿಕೆ ಕೇಳೋದೇ ಬೇರೆ, ಈ ಎರಡು ಹಾಡಿಕೆ ಕೇಳೋದೇ ಬೇರೆ.
ಹೌದು ಹೌದು.
ಹೌದಲ್ಲ? ವಿಷಯ ಏನು? ನಾವೊಂದು ಮಾತು ನೀ ನನಗೆ ಕೇಳ್ದಿ. ಏನು ಕೇಳ್ದಿ? ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರುವಿನ ಮಕ್ಕಳಲ್ಲಿ.
ಹೌದಾ?
ಧರ್ಮರಲ್ಲಿ ಮೂರು ಮಂದಿ ಪುಣ್ಯದ ಮಕ್ಕಳದ ಲಗ್ನ ಮೊದಲು ಏನ ಧರ್ಮರದ ಮೊದಲು ಅಂತ ಕೇಳಿದಿ. ವಾದ ಸಂದಿನಾಗಿ ಹೇಳಿದ ಮಕ್ಕೊಂಡಿದ್ದೆ ನೀ.
ಹೌದು ಹೌದು.
ನೀ ಮಕ್ಕೊಂಡಿದ್ಯಾನು. ನಾನು ನಿನಗೇನು ಕೇಳಿದ? ಮೂರು ಮಂದಿ ಪುಣ್ಯದ ಮಕ್ಕಳಿಗೆ ಗುಡ್ಡದ ಮ್ಯಾಗ ಮುತ್ತೆ ಕರ್ಸ್ಯಾನ.
ಹೌದಾ?
ನಿಮ್ಮ ಲಗ್ನ ಮಾಡೋದು ಅಂತೇಳಿ ಕೇಳದ ಬಳಕ ಅವ್ರು ಏನಂದಾರ, ನಾವು ಮೂಲ ಸೂತ್ರಧಾರಿ ಇದ್ದೇವು, ಪಾತ್ರ ಮಾಡಕ್ಕೆ ಬಂದಿದ್ದೆವು.
ಹೌದು.
ನನ್ನ ಲಗ್ ನಮ್ಮ ಲಗ್ನದ ನೀ ವಿಚಾರ ಮಾಡಬೇಡ, ಒಂದೊಂದು ಜಾಗಿಗೆ ಸಿದ್ಧಿ ಅದ ಅದು.
ಹೌದು ಹೌದು.
ಆ ಖರೆ ಸಣ್ಣವ್ರದ್ದು ಲಗ್ನ ನೀ ಮಾಡು, ನಮ್ಮದು ಬ್ಯಾಡ ಅಂತೇಳಿ ಮೊದಲು ಹೇಳ್ಯಾರ. ಧರ್ಮರ ಪುಣ್ಯದ ಮಕ್ಕಳಕ್ಕಿಂತ ಮೊದಲು ಧರ್ಮರ ಲಗ್ನ ಲಗ್ನ ಆಗ್ಯದ ಅಂತೇಳಿ ಹೇಳಿದ ನಿನಗೆ.
ಹೌದು ಹೌದು.
ಅದು ಯಾಕೆ ಮುಚ್ಚಿಡ್ತಿ? ಮೊದಲು ಧರ್ಮರ ಲಗ್ನ ಆಗ್ಯದ.
ಹೌದಾ?
ಆ ಬಳಿಕ ಕಿಲ್ಲಾರ ಕೈ ಕೊತ್ತು ಹೋದ ಬಳಿಕ ಒಬ್ಬೊಬ್ಬರು ಒಬ್ಬೊಬ್ರು ಪುಣ್ಯದ ಮಕ್ಕಳು ಲಗ್ನ ಆದ್ರು. ಸಣ್ಣವ ಇದ್ದಂತ ಯಾವ ಕರಣಿ ಮಲಕಾರ ಸಿದ್ಧ, ಅವ ಬ್ರಹ್ಮಚಾರಿ ಉಳ್ದ.
ಹೌದು ಹೌದು. ಹೌದು ಹೌದು.
ಕರಣಿ ಮಲಕಾರ ಸಿದ್ಧ ಬ್ರಹ್ಮಚಾರಿ ಉಳ್ದ.
ಹೌದು ಹೌದು.
ತೇರ್ವಾಳ ಮಗರಾಯ್ ಸಿದ್ಧ ಮಾಯದ ಮಾಧುಲಿಂಗ.
ಹೌದು.
ಮಾಧುಲಿಂಗ ನಳಿದಿಗೆ ಗೌಡ್ರ ಮಗಳು ಗೌರಾಬಾಯಿಗೆ ಮಾಡ್ಕೊಂಡ. ತೇರ್ವಾಡ ಮಗರಾಯ್ ಸಿದ್ಧ ಇದೇ ಯಾವ ಕಡೋಳಿ ಇಟ್ಟಲ ಗೌಡನ ಮಗಳು ಭಾಗೀರಥಿಗೆ ಮಾಡ್ಕೊಂಡ.
ಹೌದು ಹೌದು.
ಮೊದಲು ಅವ್ರು ಹೇಳ್ಯಾರ, ಅವ್ರದ್ದು ಅವ್ರದ್ದು ಮೊದಲು ಕಾರ್ಯ ಮಾಡತ್ತೇಳಿ ಅವ್ರು ಹೇಳ್ಯಾರ.
ಹೌದು.
ಖರೆ ನಿಮ್ಮದು ಮೊದಲು ಮಾಡ್ತೈತಿ ಅಂಶದ ಮತ್ತೆ ಹೇಳ್ದ ಬಳಕ ನಾವು ಆ ಸಮಯ ಬಂದ ಬಳಕ ನಾವು ಮಾಡ್ಕೋತೇವೆ, ನಮ್ಮದು ಈಗ ವಿಚಾರ ಮಾಡಬೇಡ, ಅವ್ರದ್ದು ಮಾಡತ್ ಹೇಳ್ಯಾರ.
ಹೌದು ಹೌದು.
ವಿಷಯ ಹ್ಯಾಂಗ ಮಾತಾಡ್ತೀನಿ ನಾನು ಹಂಗೆ ಮಾತಾಡ್ತೇನೆ.
ಹೌದು ಹೌದು.
ವಿಷಯ ನೀ ಏನಂದಿ, ಪುಟ್ಟ ಪೂಜಾ ಮುಂದಿಂದು ಅದು ನಡುವಿಂದ ಬರೆದು ನಾವು ಬರಿಬೇಕತ್ತಿ. ನಿನಗೊಂದು ದೃಷ್ಟಾಂತ ಕೊಟ್ಟು ಹೇಳ್ತಾರೆ, ಲಕ್ಷ ಇಡ್ರಿ.
ಹೌದಾ? ಹೌದಾ?
ಯಾವ ಅಕ್ಕೋಳಂತ ಊರಾಗ ದೊಡ್ಡ ರಾಜ ಇದ್ದ.
ಹೌದು ಹೌದು.
ರಾಜ ದರ್ಬಾರದಾಗ ಒಮ್ಮ ಒಬ್ಬಕ್ಕೆ ಕುಣಿತ ನೃತ್ಯ ಮಾಡಂತ ನೃತ್ಯನಕ್ಕಿಗೆ ಕರೆಸಿದ್ದ.
ಹೌದು ಹೌದು.
ಅಕ್ಕಿ ಬರುವಾಗ ತ್ರಿಪುರ ಸುಂದರಿ ಇದ್ಳು.
ಹೌದು.
ನೃತ್ಯ ಕಲೆ ಒಳಗ ನಿಪುಣ ಇದ್ದಳಕ್ಕಿ.
ಹೌದು.
ವಿಚಾರ ಮಾಡಿದಳು, ಇಚ್ಛೆ ಆಯ್ತು ಬರುವಳಾಗ.
ಹೌದು.
ಅಕ್ಕೋಳ ಗ್ರಾಮದ ರಾಜ ಹ್ಯಾಂಗಿದ್ದಿರ್ಬೇಕು, ಅವನ ಯೌವನ ಎಂತದ, ಅವನ ರೂಪ ಎಂತದು, ಅವ ನನಗೆ ಇಚ್ಛಾ ಮಾಡ್ತಾನೇನು ವಿಚಾರ ಮಾಡೋದು ಬಂದಳು. ಬಂದು ರಾಜ ದರ್ಬಾರ್ದಾಗ ಹೊಸ್ತಿಲದ ಕಾಲಿಟ್ಲು. ರಾಜಾಗ ನೋಡ್ತಾಳ, ರಾಜ ಕುರುಪನ.
ಹೌದು ಹೌದು.
ರಾಜ ಅಮಂಗಳನ.
ಹೌದು ಹೌದು.
ಖರೆ ರಾಜನ ದರ್ಬಾರ್ದಾಗ ಏನು ಕಮ್ಮಿ ಇದ್ದಿತ್ತಲ್ಲ.
ಹೌದು.
ಅಗರ್ಭ ಶ್ರೀಮಂತಿದ್ದ.
ಹೌದು ಹೌದು.
ಆಕಿ ಎಟ್ಟು ಟೈಮ್ ಹೇಳಿದ್ರ ಅಟ್ಟ ಟೈಮ್ ರಾಜ ಮಂದಿರದೊಳಗ ಕುಣದಳಕಿ.
ಹೌದು ಹೌದು.
ನೃತ್ಯ ಕರೆ ಒಳಗ ಎತ್ತಿದ ಕೈ ಎತ್ತಕ್ಕಿಂದು.
ಹೌದು.
ಕುಣದಳು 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 ಎಲ್ಲ ಆಯ್ತು. ಆದ ಬಳಕ ಒಂದು ಮಾತು ಹೇಳ್ತಾಳೆ ಪರದಾನಿಗೆ.
ಹೌದು, ಏನ್ ಹೇಳಿದಳು?
ನಿಮ್ಮ ರಾಜರ ಸಂಗಟ ಒಂದು ಮಾತದ, ನನಗೆ ಒಂದು ಕೋಲ್ಯಾಗ ಬಿಡ್ರಿ ಅಂದಳಕಿ.
ಹೌದು ಹೌದು.
ಅವಾಗ ರಾಜಾಗ ಮತ್ತ ಕುಣಿತ ರಾಜನ ಆಜ್ಞೆ ತೊಗೊಂಡ್ರು ಅವರು.
ಹೌದು.
ಯಾಕಾಗಲಿ ಕೋಲಿಗೆ ಮಾತು ಹೇಳಂದವ ರಾಜ.
ಹೌದು.
ಇದ್ರ ಬಿದ್ರ ಎರಡು ಕುರ್ಚಿ ಹಾಕಿದ್ರು.
ಹೌದು ಹೌದು.
ರಾಜ ಕುರ್ಚಿ ಮೇ ಕೂತ, ಇದ್ರ ಬಂದಕ್ಕಿ ಕೂತಳು. ರಾಜರ ತಿಳಿ ಕುಲುಕುಲು ನಗಲುಗತ್ತಳು.
ಹೌದು.
ನಂದ್ ಎಂತ ಯೌವನದ, ನಂದ್ ಎಂತ ಚೆಲುವಿಕೆ ಅದ, ಮತ್ತ ದೇವರ ಧ್ಯಾನ ಭಗವಂತದ ನೋಡು.
ಹೌದು. ಹೌದು.
ಬ್ರಹ್ಮದೇವರ ಲಿಪಿ ಬರೆಯುವಾಗ ನೀ ಎಲ್ಲಿ ನಿಂತಿದೆ ಕೇಳ್ದಳಕಿ.
ಹೌದು ಹೌದು.
ಯಾವ ಲೈನದೊಳಗೆ ನಿಂತಿದೆ ಕೇಳಿದಾಗ ಅವ ಹೇಳ್ತಾನ, ನಾ ಹ್ಯಾಂಗ ಬರ್ಕೋಬೇಕು, ಹ್ಯಾಂಗ ನಾ ಹೇಳ್ತಾ ಹ್ಯಾಂಗ ಬರಿಬೇಕು ಅನ್ನೋದು ಲೈನದೊಳಗೆ ನಿಂತಿದಂದವ.
ಹೌದು ಹೌದು.
ನೀ ಯೌವನ ಸುಂದರ ಇಂಥ ರೂಪವತಿ ಬೇಡಲಕ್ಕ ನೀ ನಿಂತಿದಿ, ಖರೆ ನಾ ಏನು ಇಚ್ಛಾ ಮಾಡಿ ಬರೀ ಅಂದಿದ ಹಂಗ ಆ ಲೈನದಾಗ ನಿಂತಿದ.
ಹೌದು ಹೌದು.
ನಾ ನನಗೇನು ರೂಪ ಬೇಡಿಲ್ಲ ನಾ.
ಹೌದು.
ಆ ಲೈನ ನಿಂದಿತ್ತು, ನನಗ ರೂಪ ಇಲ್ಲ ಕರೆ ಹುಚ್ಚಿ, ರೂಪ ಯೌವನ ನಿಂದದ ತಿಳಿ ನನಗೆ ಹ್ಯಾಂಗ ನನ್ನ ಶಿರತನಕ್ಕಾಗಿ ನನ್ನ ಬಲಿ ಗುಲಾಮಾಗಿ ಬಂದು ಕುಣಿಲಿಗತ್ತಿದಿ.
ಹಾ ಹಾ. ಹೌದು ಹೌದು.
ರಾಜ ಹೇಳ್ತಾನ, ಯೌವನ ರೂಪ ಕ್ಷಣಿಕದ, ವಯಸ್ಸಾದ ಬಳಕ ಹೋಗತ್ತದ ಖರೆ, ಇದು ಹೋಗಂಗಿಲ್ಲ ಅಂದ.
ಹೌದು. ಹೌದು ಹೌದು.
ಮತ್ತ ಮೊದಲೇ ಬರ್ಕೊಂಡು ಬಂದಾನೋ ಏನ ತಾ ಬರದಾನೋ?
ಹೌದಾ?
ಅವ ಬರ್ದಾನ ತಿಳಿ ಹಂಗಾಗ್ಯದ ತೇನ ಇಲ್ಲತ್ತಿ.
ಹೌದು ಹೌದು.
ವಿಷಯ ಹಿಂಗ ಹಚ್ರಿ.
ಹೌದು.
ಸುಮ್ಮ ಲೌಕಿಕದಾಗ ನಾ ಕೇಳೋದು ಲೌಕಿಕ, ನೀ ಹೋಗಿ ಪೌರಾಣಿಕ ಮಹಾಭಾರತ ಅಂಶದ ಮುತ್ಯ ಅವ್ರ ಕಡೆ ಇವ್ರ ಕಡೆ ಅಟ್ಟು ದೂರ ಮರ್ಕೊಂಡು ಋಷಿ ಮಗ ಮಾರ್ಕಂಡೇಯ ಅಟ್ ಹೈರಾಣಕ ಬೀಳ್ಬೇಡ.
ಹೌದಾ?
ಯಾನ ಕೇಳಿದ ಆ ವಿಷಯ ಕಡೆ ಹೇಳ್ಬೇಕು.
ಹೌದು ಹೌದು.
ಹೇಳದಿನಿ ಅಂಶದ ಮುತ್ಯ ಸಿದಪತ್ರಿ ಸೇದತನ ಎರಡು ಹೊತ್ತ.
ಹೌದು. ಹೌದು.
ಎಲ್ಲಿ ತಾಲೂಕತೆ ಕೇಳಿದಾಗ ಅಥಣಿ ತಾಲೂಕ, ಬೆಳಗಾವಿ ಜಿಲ್ಲೆ ಸೌದಿ ಗ್ರಾಮದಾಗ ಸಿದ್ರ ಮುತ್ಯಾಗತ್ತೇಳಿ ನಾವು ಅಂತ ಹೇಳೋದು ಏನ ಕರೆಕ್ಟೋ ಏನ ತಪ್ಪು, ನೀ ತೂಕ ಮಾಡು, ದೈವಕ್ಕೂ ಬೇಡ.
ಹೌದು ಹೌದು.
ಅಲ್ಲಿ ಹಾಡ್ಕಿ ನಿಂದು ಆಗ್ಯಾವ ನಂದು ಆಗ್ಯಾವ.
ಹೌದು ಹೌದು.
ಆ ಪೌಳ್ಯಾಗ ಸಿದ್ರ ಮುತ್ಯನ ಜಾತ್ರೆಗೆ ಹಾಡ್ಕಿ ನಿಂದು ಆಗ್ಯಾವ, ಅದು ನಂದು ಆಗ್ಯಾದ.
ಹೌದು. ಹೌದು.
ತಾಳಿಕೋಟ ತಾಲೂಕದಾಗ ಆಗೋದು ಶಬ್ನೂರ್ದಾಗ ನನಗೂ ಗೊತ್ತದದು.
ಹೌದು.
ಖರೆ ಯಾಡ ಹೊತ್ತಂತೇಳಿ ನೀ ಹೇಳಿದಿ ನೋಡು, ಇಲ್ಲಿ ನಡೀತದ ಅದು.
ಹೌದು ಹೌದು.
ಇಲ್ಲಿ ನಡೀತದ.
ಹೌದು.
ಮ ಇನ್ನೊಂದು ಮಾತು ಕೇಳಿದೀನಿ ನನಗ, ಏನು ಕೇಳಿದಿ?
ಏನ್ ಕೇಳ್ಯಾರಿಪ್ಪ?
ಅಂಶದ ಮುತ್ಯನ ಸಾವಿರದ ಏಳ್ನೂರು ಮಠ ಮನಿ ಒಳಗ ಒಂದು ಜಾಗದಾಗ ಪೂಜಾರಿ ಪೂಜೆ ಮಾಡ್ಬೇಕಂದ್ರ ಟೊಂಕನಾನ ಉಡದಾರ ತೆಗಿತಾನ.
ಹೌದು. ಹೌದು ಹೌದು.
ಉಡದಾರ ತೆಗಿತಾನ, ತೆಗೆದು ಪೂಜೆ ಮಾಡ್ತಾನ.
ಹೌದು.
ಕೇಳ್ತಾನ ನಿನಗ.
ಹೌದು.
ಉಡದಾರ ಯಾವಾಗ ಕಟ್ತಾರ್ರಿ? ಉಡದಾರ ಯಾವಾಗ ಕಟ್ತಾರ? ಐದು ದಿನ ಆಯ್ತ ಅಂದ್ರ ಐದೇಶಿಗೆ ಕಟ್ತಾರಿಲ್ಲ.
ಹೌದು.
ಮತ್ತಲ್ಲಿ ಪೂಜೆ ಮಾಡ್ಯಾಳ ಉಡದಾರ ತೆಗಿತಾನ ಅಂದ್ರೆ ಉಡದಾರ ಇಲ್ದ ಮುಡದಾರ ಅಂದಾರ ಅಂತ ನಿನಗೆ ಯಾರು ಹೇಳಿದ್ರು? ಅವಾಗ ಉಡದಾರ ಇಲ್ದ ಮುಡದಾರ ಅಲ್ಲವ.
ಹೌದಾ?
ಐದೇಶಿ ಕಾರ್ಯಕ್ಕೆ ಯಾವನಿಗೆ ಉಡದಾರ ಇಲ್ಲ, ಅವ ಉಡದಾರ ಇಲ್ದ ಮುಡದಾರ.
ಹೌದು ಹೌದು.
ಐದೇಶಿ ಕಾರ್ಯಕ್ಕ ಯಾವನಿಗೆ ಉಡದಾರ ಇಲ್ಲ ನೋಡು, ಅವ ಇಲ್ಲ ಉಡದಾರ ಇಲ್ದ ಮುಡದಾರ.
ಹೌದು.
ನಡು ಎಸ ಸರಿ ನಿಂದು ಹರಿದವ ನಂದು ಹರಿದವ. ಉಡ್ದಾರ ನಿಂದು ಹರಿದದ ನಂದು ಹರಿದ, ಹೊಸದ್ ಮತ್ತೊಂದು ಕಟ್ಟಿದಿಲ್ ನೀ.
ಹಾ ಒಳಗ ಹೌದು.
ಆಳಾಗ ನೀ ಮುಡ್ದಾರ ಏನ?
ಅಲ್ಲ.
ಅಲ್ಲದು.
ಹೌದು.
ಐದೇಶಿ ಬಡ್ಡಿ ಮಾತು ಮಾತಾಡಬೇಕು.
ಹೌದಾ?
ಐದೇಶಿ ಟೈಮದೊಳಗ ಯಾವನಿಗೆ ಉಡ್ದಾರ ಕಟ್ಟಂಗಿಲ್ಲ, ಅವ ಉಡ್ದಾರ ಇಲ್ಲದ ಮುಡ್ದಾರ.
ಹೌದು.
ಈಗ ಒಂದು ಮಾತು ಹೇಳ್ತ ನಿಮಗ.
ಹೌದು.
ಶ್ರೇಷ್ಠವಾದ ಮಾನವ ಜನ್ಮ ಅಂತ ಹೇಳಿ ಅತ್ತಾರ ಇದು.
ಹೌದು.
ಹೌದಲ್ರಿ?
ಹೌದು.
ಮ ಉಡ್ದಾರ ಇಲ್ದ ಮುಡ್ದಾರ ಅಂದಿಲ್ಲ ಅಂದಂಗ ಐತಲ್ಲ ಅವರು. ಇಲ್ಲ, ಅದು ಅಂದಿಲ್ಲ ಹಂಗ. ಅದನ್ನ ಹೇಳ್ತ್ರಿ, ಉಡ್ದಾರ ಇಲ್ದ ಮುಡ್ದಾರ ಅಂತೇಳಿ ಅವ್ರು ಅಂದಿಲ್ಲ. ಇಲ್ಲ ಮ ಹೆಂಗ್ರಿ ಅದನ್ನು ಹೇಳಗತ್ತಿದ, ಅದು ಹೇಳ್ಬೇಡತ್ರಿ. ನಾನ್ ನಾವು ವಿಷಯ ಮಾತಾಡ್ಲಿಕ್ಕೆ ನಿಂತಿದ್ರಿ, ಅದನ್ನು ಹೇಳ್ತಾನ, ಅದು ಮುಚ್ಚಿಟ್ಟು ಹೋಗಲ್ಲ. ನಾನು ಬರ್ತಿತ್ತು ಬರ್ತದಂತ, ಬರ್ಲಿಕ್ಕಂದ್ರೆ ಬರ್ಲತ್ತ ಹೇಳ್ತಲ್ಲ, ಮುಂದಿನ ಸಂಧಿಗೆ ಹೇಳ್ಬೇಕವ್ರು.
ಹೌದು.
ಅಂಶದ ಮುತ್ಯನ ಸಿದ್ಧಟಿಗೆ ಒಳಗೆ ಸಾವಿರದ ಏಳ್ನೂರು ಮಠ ಮನೆ ಒಳಗೆ ನನಗೆ ತಿಳಿದ ಪ್ರಕಾರ ಉಡ್ದಾರ ತೆಗೆದು ಎಲ್ಲಿ ಪೂಜೆ ಇಲ್ಲ.
ಹೌದು ಹೌದು.
ಪ್ರತಿಯೊಬ್ಬರಿಗೆ ಉಡ್ದಾರದ.
ಹೌದು.
ಉಡ್ದಾರ ತೆಗೆದು ಇಲ್ಲೇ ಪೂಜೆ, ಅದು ಅದು ಎಲ್ಲಿ ಪೂಜೆನೇ ಇಲ್ಲ ನನಗೆ ಗೊತ್ತಿದ್ದದ ಪ್ರಕಾರ.
ಹೌದು.
ಮತ್ತೆ ಇವ್ರು ಯಾವಾದಾರ ಮಠ ಅದು ಸಾವಿರದ ಏಳ್ನೂರು ಲಿಸ್ಟ್ದಾಗ ಇದ್ದಿರಬೇಕು.
ಹೌದು.
ಬ್ಯಾರೆ ಉಪಮಠ ಶಾಖಾ ಮಠ ಇದ್ರ ಅದಕ್ಕೆ ಒಪ್ಪಂಗಿಲ್ಲ. ಮಾತು ಏನು ಮಾತಾಡ್ರಿ, ಸಾವಿರದ ಏಳ್ನೂರು ಮಠ ಮನೆ ಅಂದಿರಿ.
ಹೌದು.
ಅದೇ ಲಿಸ್ಟ್ದಾಗ ಇದ್ದಿರ್ಬೇಕದು.
ಹೌದು.
ನಮ್ಮ ಅಂಶದ ಮುತ್ಯನ ಸಾವಿರದ ಏಳ್ನೂರು ಲಿಸ್ಟ್ದೊಳಗ ಎಲ್ಲಿ ಉಡದಾರ ತೆಗೆದು ಪೂಜೆ ಇಲ್ಲ, ಇದು ನನಗೆ ಗೊತ್ತಿದ್ದದ ಪ್ರಕಾರ ಅದು.
ಹೌದು.
ಅದಕ್ಕೆ ಇರಲಿ, ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ ನಾವು ನೀವು ಎಂದಿಗೂ ಖೋಟ ನಾಣ್ಯ ಆಗಬಾರದು.
ಹೌದು. ಹೌದು.
ಮನುಷ್ಯಕ್ಕ ಶ್ರೇಷ್ಠ ಮಾನವ ಜನ್ಮದಿದು.
ಹೌದು.
ಖೋಟ ನಾಣ್ಯ ಹೆಂಗ ಆಗಬಾರ್ದು ಹೇಳ್ತ ಕೇಳ್ರಿ. ಬಸವಣ್ಣವ್ರು ಹೇಳ್ತಾರ ಒಂದು ಮಾತ.
ಏನ್ ಹೇಳಿದ್ರು?
ಬಸವಣ್ಣವರಿಗೆ ಜಗದ್ಗುರು ಅಂತ ಹೇಳಿ ಕರೆದಾರ.
ಹೌದು.
ವಿಶ್ವಗುರು ಅಂದಾರ.
ಹೌದು.
ಅಣ್ಣ ತೆಂದಾರ, ಭಕ್ತಿ ಭಂಡಾರಿ ಅಂತ ಹೇಳಿ ಕರೆದಾರ.
ಹೌದು.
ಮರ್ತ್ಯ ಲೋಕ ಎಂಬುದು ಕರ್ತನ ಕಮ್ಮಟವಯ್ಯ.
ಹಾ ಹಾ.
ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲವರಯ್ಯ, ಇಲ್ಲಿ ಸಲ್ಲದವರು ಎಲ್ಲಿಯೂ ಸಲ್ಲರಯ್ಯ.
ಹೌದು ಹೌದು.
ಇಲ್ಲಿ ಯಾರು ಸಲ್ಲವರು ಅದಾರ ನೋಡು, ಅವ್ರು ಅಲ್ಲಿನೂ ಸಲ್ಲತಾರತ್ತ.
ಹೌದು. ಹೌದು.
ಇಲ್ಲಿ ಸಲ್ಲವರು ಸಲ್ಲದವರು ಎಲ್ಲಿನೂ ಸಲ್ಲಲ್ಲ. ಉದಾಹರಣೆ ಹೇಳ್ತ ಕೇಳ್ರಿ.
ಹೌದಾ?
ನಮ್ಮ ಭಾರತ ದೇಶದಾಗ ನಾಣ್ಯಗಳದಾವ, ರೂಪಾಯಿ ಅದಾವ, ಐದು ರೂಪಾಯಿ ಅದಾವ, ಹತ್ತು ರೂಪಾಯಿ ಹಿಂಗ ನಾಣ್ಯಗಳದಾವ.
ಹೌದು.
ಭಾರತ ದೇಶದಾಗ ಅಟ್ಟೆ ನಡೀತಾವ, ಹೊರದೇಶದಾಗ ನಡೀತಾವೇನು?
ನಡೆಯಂಗಿಲ್ಲ.
ನಡೀತಾವ? ಬರೇ ಭಾರತದಾಗ ನಡೀತಾವ.
ಹೌದು.
ಅದೇ ಬಂಗಾರ ನಾಣ್ಯ ಭಾರತದಾಗೂ ನಡೀತಾವ, ಹೊರದೇಶದಾಗೂ ನಡೀತಾವ.
ಹೌದಾ?
ಬಂಗಾರ ನಾಣ್ಯ ಭಾರತದಾಗೂ ನಡೀತಾವ, ಹೊರದೇಶದಾಗ ನಡೀತಾವ, ಮತ್ತೆ ಎಲ್ಲೆಲ್ಲಿಯೂ ನಡೀತಾವ.
ಹೌದು.
ಮತ್ತ ಅದೇ ಖೋಟ ನಾಣ್ಯ ಭಾರತದಾಗೂ ನಡೆಯಲ್ಲ, ಹೊರದೇಶದಾಗೂ ನಡೆಯಲ್ಲ, ಪರದೇಶದಾಗೂ ನಡೆಯಲ್ಲ.
ಹೌದಾ?
ಅದರಂತೆ ಸಲ್ಲುವ ನಾಣ್ಯ ಆಗಬೇಕು ಹೊರತಾಗಿ ಖೋಟ ನಾಣ್ಯ ಆಗಬಾರದು.
ಹೌದು ಹೌದು.
ಸಲ್ಲುವ ನಾಣ್ಯ ಆಗಬೇಕು, ಖೋಟ ನಾಣ್ಯ ಆಗಬಾರದು.
ಹೌದು. ಹೌದು ಹೌದು.
ಪದ್ಯ ಆದ ಬಳಿಕ ಒಂದು ಅನುಭವ ವಿಷಯ ಹೇಳಿ ಮತ್ತೆ ಹಾಡಿಕೆ ಚಾಲು ಮಾಡ್ತಾ ಟೈಮ್ ಬಹಳ ತಗೊಂಗಿಲ್ಲ, ತಾವು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಕಳ್ಕಳಿ ವಿನಂತಿ.
ಆಗ್ಲಿಯಪ್ಪ. ಹೌದು ಬಿಳಿ ಅಣೆ ತಮ್ರ ಖಾಸ ಸಾರ ಪಟ್ಟಣಕ್ಕ ಹೋಗ್ಯಾರ ಒಂದ ದಿವಸ.
ಕುರಿ ಬಗ್ಗೆ ವಿಷಯ ಬತ್ತು. ತೆಳಗ ಮೈಯುವ ಕುರಿಗಳು ತೆಳಗ ಮುಖ ಮಾಡಿ ಚಂಡ ಮಾಡಿ ನಕ್ಕವರು ಕುರಿಗಳಾಗ್ಯಾರ, ಮ್ಯಾಗ ಚಂಡ ಮಾಡಿ ನಕ್ಕವ್ರು ಆಡಾಗ್ಯಾರ ಅಂತೇಳಿ ಅವ್ರ ಬೈಲಿ ಕೇಳಿರಿಲ್ಲ.
ಹೌದು.
ಈಗ ಒಂದು ಮಾತು ಕೇಳತ್ ನಿಮಗೆ.
ಏನ್ ಕೇಳುದ್ರಿಪ್ಪ?
ಫಿರಂಗಿ ಜಲಿ ಕಂಟಿ ಇತ್ತಂದ್ರ ಅಷ್ಟೇ ಆಡ ಮ್ಯಾಗ ಮ್ಯಾಗ
ಕಾಲ ಅಂಟ್ರುಗಲ್ ಕೊಟ್ಟು ತಿತ್ತದ.
ತಿತ್ತದ.
ಹೌದು.
ಒಂದು ವೇಳೆ ಫಿರಂಗಿ ಜಲಿ ಕಂಟಿನೇ ಇದ್ದಿತ್ತಲ್ಲ ಅಂದ್ರೆ ಆಡ ತೆಳಗ ಚಂಡ ಮಾಡಿ ತಿತ್ತದತ್ತಿರೋ ಏನು ಇಲ್ಲತ್ತಿರಿ? ದೈವ ಕೈಯಾಗ ತೂಕದಿದು. ಆ ಏನು ಹೇಳಗತ್ತೀರಿ? ಮ್ಯಾಗೆ ಚಂಡ ಮಾಡಿ ತಿನ್ಬೇಕದು ಆಡ, ನೀವು ಹೇಳೋದು ಪ್ರಕಾರ.
ಹೌದಾ?
ಮತ್ತ ಒಂದ್ ವೇಳೆ ಫಿರಂಗಿ ಜಲಿ ಕಂಟಿನೇ ಇದ್ದಿತ್ತಲ್ಲ ಅಂದ್ರ ಅದು ತೆಳಗ ಚಂಡ ಮಾಡಿ ತಿತ್ತದೋ ಏನ ಇಲ್ಲೋ, ದೈವದವ್ರು ತೂಕ ಮಾಡ್ರಿ, ಅವ್ರಿಗೆ ಕೇಳಲ್ಲ ನಾ ಇದು.
ಹಾ,
ಅದೇ ಕೇಳಗತ್ತೀರಿ ಕಾಕ, ನಾ ಯಾರು ಕೇಳಗತ್ತಿದ ಅವ್ರು ಮಾತಾಡೋದು ಮಾತು ಹಿಡ್ದಿದ ಅಷ್ಟೇ. ಈಗ ಆಡಿದ್ದೆ ತಿಳ್ಕೊನು ಮೈಬೇಕು ಅದು ಹೇಳ್ರಿ.
ಹಾ,
ಕಂಟಿರ್ಲಿಕ್ಕಂದ್ರ ನೆಲ ಮೈತದತ್ತಿರಿ ಏನಿಲ್ಲತ್ತೀರಿ? ಇದು ಇದು ನಿಮ್ಮ ಕೈಯ ತೂಕ, ನನ್ನ ಅವ್ರಿಗೆ ತಪ್ಪ ನಾವಲ್ಲ, ನೀವೇ ವಿಚಾರ ಮಾಡ್ರಿ. ದೊಡ್ಡ ಕಲಾವಿದರ ಅವರು. ಈ ಪದ್ಯ ಆದ ಬಳಕ ಕಿನ ಅನುಭವ ವಿಷಯ ಹೇಳ್ತಾ ಶಾಂತ ರೀತಿಯಿಂದ ಕೂತು ಕೇಳ್ಬೇಕಂತ ಕಳ್ಕೊಳ್ಳಿ ನಾನು.
ಹೌದು. ಬಿಳಿ ಎಣೆ ಅಣ್ತಮ್ರ ಖಾಸ ಶಾರ ಪಟ್ಟಣಕ್ಕ ಹೋಗ್ಯಾರ ಒಂದ ದಿವಸ. ಸೈದರ್ಗೆ ಸರ್ ಸೈದರ್ಗೆ ಧರ್ಮರಿಗಿಲ್ಲ ಸಂವಸ ನೋಡ್ಯಾರ ರೂಪಕ. ನಾವು ನೀವು ಪಗಡಿ ಆಡುನಂತ ಎಲ್ಲರ ಕೂಡಿ ಕೂತಾರೋ ಆ ಚಣಕ.
ಭಕ್ತಿಯಾಗ ಮುಂದದ ಭಾರತ ದೇಶ, ಐವತ್ತೈದು ದೇಶ ಒಬ್ಬ ರಾಶ. ಎಲ್ಲರ ಒಳಗ ಶ್ರೇಷ್ಠ ಶಿವನ ಭಾರತ ಪುಣ್ಯ ಭೂಮಿ ನರಕ. ಗರ್ಜನೆ ಮಾನವ ಮನುಷ್ಯ ಮ್ಯಾಲ ಹೋಗಿ ಬಂದು ಚಂದ್ರ ಲೋಕ ತನಕ.
ಪಗಡಾಡಿ ಧರ್ಮರು ಆಗ್ಯಾರ ಪಾಸ, ಪಗಡಾಗ ಸೈದರು ಆಗ್ಯಾರ ಲ್ಯಾಸ. ಏಳು ಮಂದಿ ಸೈದರು ಇಲ್ಲಪ್ಪ ಸೊಗಸ, ಚಿಂತೆ ಆಯ್ತು ಮನಕ. ಧರ್ಮರಿಗೆ ಅವಸರ್ಲಿ ಕಡ್ಕೊಂಡು ನಡೆದಾರ ಅವರು ತಾಸ ಪೌಡಿ ತನಕ.
ಭಕ್ತರ ಮುಂದೈತ ಭಾರತ ದೇಶ, ಐವತ್ತೈದು ದೇಶ ಒಬ್ಬ ರಾಜ.
ಎಲ್ಲರ ಒಳಗ ಶ್ರೇಷ್ಠ ನಸಿಬಾದ ಪುಣ್ಯ ಅಂದ್ರ ಇದಕ್ಕ. ಗರ್ಜನೆ ಮಾನವ ಮನುಷ್ಯ ಮ್ಯಾಲ ಹೋಗಿ ಬಂದು ಚಂದ್ರ ಲೋಕ ತನಕ.
ಪಗಡಾಡ ಧರ್ಮರ ಆಗ್ಯಾರ ಪಾಸ, ಪಗಡಾಗ ಸೈದ್ಯಾರ ಆಗ್ಯಾರ ಲೇಸ. ಏ ಮಂದಿ ಸೈದ್ಯರಿಗೆ ಇಲ್ಲಪ್ಪ ಸೊಗಸ, ಚಿಂತೆ ಆಯ್ತು ಮನಕ. ಧರ್ಮರಿಗೆ ಅವಸರ್ಲ ಕರ್ಕೊಂಡು ನಡೆದಾರ ಅವರು ತಾಸ ಬೌಡಿ ತನಕ.
ಅಂದಾಗ ಮುಂದಾದ ಭಾರತ ದೇಶ ಐದ ಐದ ದೇಶ ಒಬ್ಬ ರಾಜ. ಎಲ್ಲರ ಒಳಗ ಶ್ರೇಷ್ಠ ಅಂದ್ರ ಇದಕ್ಕ.
ಭೂಮಿ
ಗರ್ಜನೆ ಮಾನವ ಮನುಷ್ಯ ಮ್ಯಾಲ ಹೋಗಿ ಬಂದು ಚಂದ್ರ ಲೋಕ ತನಕ.
ನೀರಾಗ ಕಲ್ವಾಗದ್ರ ತೇಲ್ತಿತ್ತು ತಾಸ, ನೀರಾಗ ಕಲ್ವಾಗದ್ರ ತೇಲ್ತಿತ್ತು ತಾಸ, ನಮಾಜ್ ಮಾಡತಾರ ಆಗಿ ಉಲ್ಲಾಸ. ಯಪ್ಪ ಯಾರ್ಯಾರು ಎಲ್ಲೋ ನಮ್ಮಟ ಬಿರುಸ ನಡಿ ಅಂದ್ರ ಊಟಕ್ಕ. ನಾವು ನೀವು ಎಲ್ಲಾರು ಕೂಡಿ ಹೋಗುನು ನಮ್ಮ ರಾಜವಾಡ್ಯಾಕ.
ಭಕ್ತರ ಮುಂದಾದ ಭಾರತ ದೇಶ ಐದು ಐದು ದೇಶ ಒಬ್ಬ ರಾಜ.
ಎಲ್ಲರ ಒಳಗ ಅನಸೊತ್ತ ಭಾಗ್ಯಪುರಿ ಭೂಮಿ
ಭೂಮಿಯ ನಾಯಕ ಗರ್ಜನೆ ಮಾನವ ಮನುಷ್ಯ ಮ್ಯಾಲ ಹೋಗಿ ಬಂದು ಚಂದ್ರ ಲೋಕ ತನಕ.
ಬಿಳಿ ಎಣಸಿದ್ದಾಗ ಬಿದ್ದಿತ್ತು ಇರಸ, ಚೂಜಿ ಆಡಿ ಮ್ಯಾಗ ನಿಂತು ಮಾಡ್ತಿದ್ದ ಅಭ್ಯಾಸ. ಸೋಮಲಿಂಗ ಗುರು ಕೊಟ್ಟನು ದೀಕ್ಷಾ, ಗುರುನೇ ಬೇಕು ಭವಕ. ನನ್ನ ದೇವೇಂದ್ರ ಬಿಳಿಯಲ್ಲಿ ಮಾಡಿ ತೋರ್ಸಲು ಇಂಥ ಕೌತುಕ.
ಭಕ್ತರ ಮುಂದೆ ಭಾರತ ದೇಶ ಐವತ್ತೈದು ದೇಶ ಒಬ್ಬ ರಾಜ.
ಎಲ್ಲರ ಒಳಗ ಅನಸೊತ್ತ ಭಾಗ್ಯಪುರಿ ಭೂಮಿ
ಭೂಮಿಯ ನಾಯಕ ಗರ್ಜನೆ ಮಾನವ ಮನುಷ್ಯ ಮ್ಯಾಲ ಹೋಗಿ ಬಂದು ಚಂದ್ರ ಲೋಕ ತನಕ.
ಬಲಿ ಹಾಕಿ ಯಾವುದು ಸಿದಗ ಮಾಡ್ತಿರೋ ತ್ರಾಸ, ಬಲಿ ಹಾಕಿ ಯಾವುದು ಸಿದಗ ಮಾಡ್ತಿರೋ ತ್ರಾಸ, ಇದ್ರಂದ ಪಾರಾಗ ತಿಳಿತದ ಗಣಸ. ಭಂಡಾರ ಹೊಡೆದು ಬಲಿಯ ಕಡದ್ರು ಗುರು ಉಪದೇಶ ಕಡಿತನಕ. ಏಳ ಸರ್ಕಿನ ಬಲಿಯ ತುಂಡ ತುಂಡಾಗಿ ಬಿದ್ದದಪ್ಪ ನೆಲಕ.
ಮುಂದೊಂದು ಭಾರತ ದೇಶ ಐವತ್ತೈದು ದೇಶ ಒಬ್ಬ ರಾಜ.
ಎಲ್ಲರ ಒಳಗ ಅನ್ಸತ್ತ ಭಾಗ್ಯಪುರಿ
ಭೂಮಿ ಅಂದ್ರೆ ಇಲ್ಕ ಕರ್ತನ ಮಾನವ ಮನುಷ್ಯ ಮ್ಯಾಲ ಹೋಗಿ ಬಂದು ಚಂದ್ರಲೋಕ ತನಕ.
ಊಟಕ್ಕ ಕುಂಡ್ರಿ ಮಾಡಿ ಪಾಯಸ ಪವರ್ ಮುಚ್ಚಿ ಕೊಟ್ರ ತಾಟಲ್ಲ ಮಾಂಸ. ಸತ್ಯ ಧರ್ಮರಿಗೆ ಬಡದಿತ್ತು ದಾಸಮಾಲಿ ಹೂವ ಮಾಡ್ಯಾರ ಅದಕ್ಕ. ನನ್ನ ಗುರು ಮಧುವಣನ ಕವಿಯ ಕೇಳಿದರ ಜನ್ಮದ ಸ್ವಾರ್ಥಕ.
ಭಕ್ತರ ಮುಂದೊಂದು ಭಾರತ ದೇಶ ಐವತ್ತೈದು ದೇಶ ಒಬ್ಬ ರಾಜ.
ಎಲ್ಲರ ಒಳಗ ಅನ್ಸತ್ತ ಭಾಗ್ಯಪುರಿ.
ಭೂಮಿ ಅಂದ್ರೆ ಇಲ್ಕ ಕರ್ತನ ಮಾನವ ಮನುಷ್ಯ ಮ್ಯಾಲ ಹೋಗಿ ಬಂದು ಚಂದ್ರಲೋಕ ತನಕ.